ಸ್ನೇಹಿತರೆ ನಮಸ್ಕಾರ. ಚಾಮರಾಜನಗರವು ಕರ್ನಾಟಕದ ದಕ್ಷಿಣ ಭಾಗದಲ್ಲಿರುವ ಒಂದು ನಗರವಾಗಿದೆ. ಇದು ಚಾಮರಾಜನಗರ ಜಿಲ್ಲೆಯ ಕೇಂದ್ರ ಕಚೇರಿಯಾಗಿದೆ. ಈ ನಗರ ತಮಿಳುನಾಡಿನ ಗಡಿಗೆ ಹತ್ತಿರವಿದ್ದು ಮೈಸೂರಿನಿಂದ ಸುಮಾರು ಅರವತ್ತು ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು ಏಳ್ನೂರ ಇಪ್ಪತ್ತು ಮೀಟರ್ ಎತ್ತರದಲ್ಲಿದೆ. ಕನ್ನಡವು ಇಲ್ಲಿ ಅಧಿಕೃತ ಮತ್ತು ಹೆಚ್ಚು ಮಾತನಾಡುವ ಭಾಷೆಯಾಗಿದೆ. ಚಾಮರಾಜನಗರವು ದೊಡ್ಡ ನಗರವಲ್ಲದಿದ್ದರೂ ಇದು ದಕ್ಷಿಣ ಕರ್ನಾಟಕದ ಒಂದು ಪ್ರಮುಖ ಆಡಳಿತ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿದೆ. ಈ ನಗರಕ್ಕೆ ಮೈಸೂರಿನ ಒಡೆಯರ ವಂಶದ ಆಡಳಿತಗಾರರಾದ ಹನ್ನೊಂದನೇ ಚಾಮರಾಜ ಒಡೆಯರ್ ಅವರ ಹೆಸರನ್ನ ಇಡಲಾಗಿದೆ. ಅವರು ಇಲ್ಲಿ ಜನಿಸಿದ್ರು. ಹಿಂದಿನ ಕಾಲದಲ್ಲಿ ಈ ಸ್ಥಳವನ್ನ ಅರಿಕೊಟ್ಟಾರ ಅಥವಾ ಶ್ರೀ ಅರಿಕೊಟ್ಟಾರ ಅಂತ ಕರೆಯಲಾಗ್ತಿತ್ತು. ಈ ಪ್ರದೇಶವು ಹೊಯ್ಸಳರು, ಒಡೆಯರ್ಗಳು ಸೇರಿದಂತೆ ಹಲವು ರಾಜವಂಶಗಳ ಪ್ರಭಾವವನ್ನು ಕಂಡಿದೆ. ಕಾಲಕ್ರಮೇಣ ಇದು ಧಾರ್ಮಿಕ ಹಾಗೂ ವ್ಯಾಪಾರ ಕೇಂದ್ರವಾಗಿ ಬೆಳೀತು. ನಗರದ ಸುತ್ತಮುತ್ತ ಬಯಲು ಪ್ರದೇಶಗಳ ಜೊತೆಗೆ ಕಾಡುಗಳು ಮತ್ತು ಬೆಟ್ಟಗಳು ಇವೆ. ಜಿಲ್ಲೆಯ ದಕ್ಷಿಣ ಭಾಗವು ಪಶ್ಚಿಮ ಘಟ್ಟಗಳಿಗೆ ಸೇರಿದ್ದು ಇಲ್ಲಿ ವನ್ಯಜೀವಿಗಳು ಮತ್ತು ಅರಣ್ಯ ಸಂಪತ್ತು ತುಂಬಾ ಇದೆ. ಹತ್ತಿರದಲ್ಲೇ ಬಂಡೀಪುರ ಹುಲಿ ಅಭಯಾರಣ್ಯ ಮತ್ತು ಮಲೆಮಹದೇಶ್ವರ ಬೆಟ್ಟಗಳು ಪ್ರಸಿದ್ಧ ಸ್ಥಳಗಳಾಗಿವೆ. ಚಾಮರಾಜನಗರದಲ್ಲಿ ಹವಾಮಾನ ಮಧ್ಯಮ ಸ್ವಭಾವದಾಗಿದೆ. ಬೇಸಿಗೆ ಹೆಚ್ಚು ಬಿಸಿಯಾಗೋದಿಲ್ಲ ಮತ್ತು ಚಳಿಗಾಲ ತುಂಬಾ ತಂಪಾಗೋದಿಲ್ಲ. ಕೈಗಾರಿಕೆಗಳು ಕಡಿಮೆ ಇರೋದ್ರಿಂದ ಗಾಳಿಯ ಗುಣಮಟ್ಟ ಉತ್ತಮವಾಗಿದೆ. ಇತ್ತೀಚೆಗೆ ಭಾರತದಲ್ಲಿನ ಸ್ವಚ್ಛ ಮತ್ತು ಕಡಿಮೆ ಮಾಲಿನ್ಯ ಹೊಂದಿದ ನಗರಗಳಲ್ಲಿ ಚಾಮರಾಜನಗರವೂ ಸೇರಿದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಇಲ್ಲಿ ಅರವತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಜನ ವಾಸಿಸುತ್ತಿದ್ರು. ಪುರುಷರು ಐವತ್ತೊಂದು ಪ್ರತಿಶತ ಮತ್ತು ಮಹಿಳೆಯರು ನಲವತ್ತೊಂಬತ್ತು ಪ್ರತಿಶತದಷ್ಟಿದ್ದಾರೆ. ಸಾಕ್ಷರತೆಯ ಪ್ರಮಾಣ ಅರವತ್ತು ಪ್ರತಿಶತದಷ್ಟಿದ್ದು ಪುರುಷರಲ್ಲಿ ಅರವತ್ತೈದು ಪ್ರತಿಶತ, ಮಹಿಳೆಯರಲ್ಲಿ ಐವತ್ನಾಲ್ಕು ಪ್ರತಿಶತದಷ್ಟಿದೆ. ಈ ನಗರವು ನಿಧಾನವಾಗಿ ಬೆಳೀತಿದೆ. ಕೃಷಿ, ಸಣ್ಣ ಕೈಗಾರಿಕೆಗಳು, ವ್ಯಾಪಾರ ಮತ್ತು ಸೇವಾ ವಲಯಗಳು ಇದರ ಆರ್ಥಿಕ ಆಧಾರವಾಗಿವೆ. ಚಾಮರಾಜನಗರವು ರಸ್ತೆ ಮತ್ತು ರೈಲು ಮೂಲಕ ಉತ್ತಮವಾಗಿ ಸಂಪರ್ಕಗೊಂಡಿದೆ. ಇದು ಕರ್ನಾಟಕದ ದಕ್ಷಿಣದ ಕೊನೆಯ ರೈಲು ನಿಲ್ದಾಣವಾಗಿದೆ. ಇಲ್ಲಿಂದ ಮೈಸೂರು, ಬೆಂಗಳೂರು, ತಿರುಪತಿಗೆ ರೈಲುಗಳು ಸಂಚರಿಸುತ್ತವೆ. ಜೇವರ್ಗಿಯಿಂದ ಬರುವ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಎ ಮತ್ತು ಬೆಂಗಳೂರು ಕೊಯಮತ್ತೂರು ಹೆದ್ದಾರಿ ಅಂದ್ರೆ N H nine forty eight ಇಲ್ಲಿ ಕೊನೆಗೊಳ್ತವೆ. ಇದು ಕರ್ನಾಟಕ ಮತ್ತು ತಮಿಳುನಾಡಿನ ನಡುವೆ ಪ್ರಮುಖ ಸಂಪರ್ಕ ಮಾರ್ಗವಾಗಿದೆ. ಮೈಸೂರು, ಕೊಳ್ಳೇಗಾಲ, ಗುಂಡ್ಲುಪೇಟೆ ಮುಂತಾದ ಸ್ಥಳಗಳಿಗೆ ಬಸ್ಸುಗಳು ನಿಯಮಿತವಾಗಿ ಸಂಚರಿಸುತ್ತಿವೆ. ಹತ್ತಿರದ ವಿಮಾನ ನಿಲ್ದಾಣ ಮೈಸೂರಿನಲ್ಲಿದೆ ಮತ್ತು ದೊಡ್ಡ ವಿಮಾನ ನಿಲ್ದಾಣಗಳು ಕೊಯಮತ್ತೂರು ಹಾಗೂ ಬೆಂಗಳೂರಿನಲ್ಲಿವೆ. ಈ ಸಾರಿಗೆ ವ್ಯವಸ್ಥೆಯಿಂದ ಜನರು, ವ್ಯಾಪಾರಿಗಳು ಮತ್ತು ಪ್ರವಾಸಿಗರು ಸುಲಭವಾಗಿ ಸಂಚಾರ ಮಾಡಬಹುದು. ಚಾಮರಾಜನಗರದಲ್ಲಿ ಹಲವು ದೇವಾಲಯಗಳು ಮತ್ತು ಜೈನ ಬಸದಿಗಳು ಇವೆ. ಶಿವನಿಗೆ ಅರ್ಪಿತವಾದ ಚಾಮರಾಜೇಶ್ವರ ದೇವಾಲಯ ಇಲ್ಲಿ ಪ್ರಸಿದ್ಧವಾಗಿದೆ. ಸ್ಥಳೀಯ ದೇವತೆ ಮಾರಮ್ಮನಿಗೆ ಸಮರ್ಪಿತವಾದ ಅನೇಕ ದೇವಾಲಯಗಳು ಇವೆ. ಇವು ಜನಸಾಮಾನ್ಯರ ಉತ್ಸವ ಮತ್ತು ಹಬ್ಬಗಳ ಕೇಂದ್ರವಾಗಿವೆ. ಹೊಯ್ಸಳ ಕಾಲದಲ್ಲಿ ನಿರ್ಮಿಸಲಾದ ಜೈನ ಬಸದಿಗಳು ಈ ಭಾಗದ ಐತಿಹಾಸಿಕ ಪರಂಪರೆಯನ್ನು ತೋರಿಸ್ತವೆ.
ಹಿಂದೂ, ಜೈನ ಮತ್ತು ಬೌದ್ಧ ಧರ್ಮಗಳ ಪ್ರಭಾವ ಇಲ್ಲಿನ ಸಂಸ್ಕೃತಿಯಲ್ಲಿ ಕಾಣ್ತದೆ. ಚಾಮರಾಜನಗರ ಜಿಲ್ಲೆಯ ಸುತ್ತಮುತ್ತ ಕಾಡುಗಳು, ಬೆಟ್ಟಗಳು ಮತ್ತು ಕಲ್ಲು ಸಂಪತ್ತು ಹೆಚ್ಚಾಗಿವೆ. ಕೃಷಿ, ಕಲ್ಲು ಗಣಿಗಾರಿಕೆ ಮತ್ತು ಪ್ರವಾಸೋದ್ಯಮ ಈ ಭಾಗದ ಮುಖ್ಯ ಆರ್ಥಿಕ ಚಟುವಟಿಕೆಗಳಾಗಿವೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಬಿಳಿಗಿರಿ ರಂಗನ ಬೆಟ್ಟಗಳು ಮತ್ತು ಮಲೆಮಹದೇಶ್ವರ ಬೆಟ್ಟಗಳು ಪ್ರವಾಸಿಗರನ್ನ ಆಕರ್ಷಿಸುತ್ತವೆ. ಆದರೆ ಅಕ್ರಮ ಗಣಿಗಾರಿಕೆ ಮತ್ತು ಅರಣ್ಯ ನಾಶವು ಪರಿಸರಕ್ಕೆ ಅಪಾಯ ತಂದಿವೆ. ಈ ಭಾಗವು ಅರಣ್ಯ ದರೋಡೆಕೋರ ವೀರಪ್ಪನ್ ಕಾರ್ಯನಿರ್ವಹಿಸಿದ್ದ ಪ್ರದೇಶವಾಗಿಯೂ ಪ್ರಸಿದ್ಧವಾಗಿದೆ. ಅವರ ಕಾಲದಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ಕಾನೂನು ಮತ್ತು ಭದ್ರತೆ ಕಾಪಾಡುವುದು ತುಂಬಾ ಕಷ್ಟವಾಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಚಾಮರಾಜನಗರದಲ್ಲಿ ಅಭಿವೃದ್ಧಿ ನಿಧಾನವಾಗಿ ನಡೀತಾ ಇದೆ. ಹೊಸ ರಸ್ತೆಗಳು, ರೈಲು ಸಂಪರ್ಕಗಳು ಮತ್ತು ಕೈಗಾರಿಕಾ ವಲಯಗಳು ಸ್ಥಳೀಯ ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುತ್ತಿವೆ. ಸರ್ಕಾರ ಪ್ರವಾಸೋದ್ಯಮ ಮತ್ತು ಪರಿಸರ ಸ್ನೇಹಿ ಕೈಗಾರಿಕೆಗಳನ್ನು ಉತ್ತೇಜಿಸುತ್ತಿದೆ. ಶಿಕ್ಷಣ ಸಂಸ್ಥೆಗಳು ಮತ್ತು ಆಸ್ಪತ್ರೆಗಳ ಸಂಖ್ಯೆ ಕೂಡ ಹೆಚ್ಚುತ್ತಿದೆ. ಜನರ ಜೀವನದ ಗುಣಮಟ್ಟ ಸುಧಾರಿಸುತ್ತಿದೆ. ಚಾಮರಾಜನಗರವು ಶಾಂತವಾದ ವಾತಾವರಣ, ಶುದ್ಧ ಗಾಳಿ ಮತ್ತು ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯುಳ್ಳ ಪಟ್ಟಣವಾಗಿದೆ. ಒಟ್ಟಿನಲ್ಲಿ ಚಾಮರಾಜನಗರವು ಕರ್ನಾಟಕದ ಶಾಂತ ಮತ್ತು ಹಸಿರು ಭಾಗವನ್ನು ಪ್ರತಿನಿಧಿಸುತ್ತದೆ. ಇದು ಇತಿಹಾಸ, ಧಾರ್ಮಿಕತೆ ಮತ್ತು ಪ್ರಕೃತಿಯ ಸಂಯೋಜನೆಯಾಗಿದೆ. ಪಟ್ಟಣದ ಹಸಿರು ಮೈಸೂರಿನ ಒಡೆಯರ ಪರಂಪರೆಯನ್ನು ನೆನಪಿಸುತ್ತದೆ. ಇದರ ದೇವಾಲಯಗಳು ಮತ್ತು ಕಾಡುಗಳು ಕರ್ನಾಟಕದ ಆಳವಾದ ಸಂಸ್ಕೃತಿ ಮತ್ತು ನೈಸರ್ಗಿಕ ಸೌಂದರ್ಯದ ಕಥೆಗಳನ್ನು ಹೇಳ್ತವೆ. ಬೆಳೆಯುತ್ತಿರುವ ಮೂಲಸೌಕರ್ಯ ಮತ್ತು ಪರಿಸರ ಸ್ನೇಹಿ ಅಭಿವೃದ್ಧಿಯೊಂದಿಗೆ ಚಾಮರಾಜನಗರವು ಕರ್ನಾಟಕದ ಸಾಂಪ್ರದಾಯಿಕ ಭೂತಕಾಲ ಮತ್ತು ಆಧುನಿಕ ಬೆಳವಣಿಗೆಯ ನಡುವಿನ ಸೇತುವೆಯಾಗಿ ರೂಪುಗೊಳ್ಳುತ್ತಿದೆ. ಇದಿಷ್ಟು ಚಾಮರಾಜನಗರದ ವಿಶೇಷತೆಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.